ಹಕ್ಕಿ ಜ್ವರ ಹೆಚ್ಚಾಗುತ್ತಿರುವ ಬೆನ್ನಲ್ಲೇ ಚಿಕನ್ ಪ್ರೇಮಿಗಳಿಗೂ ಕುತ್ತು ಬಂದಂತಾಗಿದೆ. ಚಿಕನ್ ತಿನ್ನೋದಕ್ಕೂ ಕೂಡ ಜನ ಹೆದರ್ತಾ ಇದ್ದಾರೆ. ಹಾಗೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಕೋಳಿಯನ್ನ ಪರಿಶೀಲನೆ ಮಾಡದೆ ಸಾಗಾಣಿಕೆ ಮಾಡುವಂತಿಲ್ಲ ಎಂದು ಆದೇಶವನ್ನ ಕೂಡ ನೀಡಲಾಗಿತ್ತು. ಆದರೆ ಇದರ ವಿರುದ್ಧವಾಗಿ ಇಲ್ಲೊಂದು ಘಟನೆ ನಡೆದಿದೆ. ಬೆಳ್ಳಂಬೆಳಗ್ಗಿನ ಜಾವ BIDAR ನಗರಕ್ಕೆ ಕೋಳಿ ಸಾಗಾಟನೆಯನ್ನ ಮಾಡಲಾಗುತ್ತಿತ್ತಂತೆ. ಡಾಕ್ಟರ್ ಜಗದೀಶ್ ಬಿರಾದರ್ ಕೋಳಿ ಸಾಗಾಟನೆಗೆ ಆದೇಶವನ್ನ ಕೂಡ ನೀಡಿದ್ರಂತೆ. ಇನ್ನು ಇದು ಒಂದು ಕಡೆ ಆದ್ರೆ ಮಹಾರಾಷ್ಟ್ರ ಮತ್ತು ತೆಲಂಗಾಣದ ಗಡಿಯಲ್ಲಿ ಚೆಕ್ ಪೋಸ್ಟ್ ಇದ್ರೂ ಕೂಡ ಅಲ್ಲೂ ಸಹ ಯಾವುದೇ ರೀತಿಯಾದಂತಹ ಪರಿಶೀಲನೆಯನ್ನ ನಡೆಸದೆ ಕೋಳಿಗಳನ್ನ ಹಾಗೆ ಬಿಡಲಾಗುತ್ತಿದೆ. ಯಾವುದೇ ಕ್ರಮವನ್ನ ಕೈಗೊಳ್ಳದೆ ಹಿಡಿದ ವಾಹನ ರಿಟೇಕ್ ಯಾವುದೇ ಕ್ರಮವನ್ನ ಕೈಗೊಳ್ಳದೆ ಹಿಡಿದ ವಾಹನವನ್ನ ಹಾಗೆ ಬಿಟ್ಟು ಕಳುಹಿಸಿರುವಂತಹ ಪಶು ಸಂಗೋಪನಾ ಇಲಾಖೆಯ ವಿರುದ್ಧ ಕೂಡ ಕಿಡಿಕಾರಿದ್ದಾರೆ ಅಲ್ಲಿನ ಪೊಲೀಸರು. ಇನ್ನು ಮಹಾರಾಷ್ಟ್ರ ತೆಲಂಗಾಣ ಗಡಿಯಲ್ಲಿ ಚೆಕ್ ಪೋಸ್ಟ್ ಅನ್ನ ರಾಜ್ಯ ಜಿಲ್ಲಾಡಳಿತ ಅಳವಡಿಸಿದೆ. ಅದು ಸುಮ್ಮನೆ ಅಳವಡಿಸಿದ್ಯಾ ಅಂತ ಪೊಲೀಸರು ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರಂತೆ. ಇನ್ನು ಹಕ್ಕಿ ಜ್ವರ ಹೆಚ್ಚಾದ್ರೆ ಜಿಲ್ಲೆಗಳಿಂದ ಜಿಲ್ಲೆಗೆ ಹರಡ್ತಾ ಇದ್ರೆ ಇದಕ್ಕೆ ಯಾರು ಹೊಣೆ ಅಂತ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರಂತೆ.